ನಮಸ್ತೆ ಕರ್ನಾಟಕ, goal_for_government_job ಸ್ವಾಗತ. VAOದು ಪೇಮೆಂಟ್ ಮಾಡಿದ್ರು ಕೂಡ ಪೇಮೆಂಟ್ ಪೆಂಡಿಂಗ್ ತೋರಿಸ್ತಾ ಇದೆ. ಈ ಪ್ರಾಬ್ಲಮ್ನ ನಾವು ಹೇಗೆ ಸಾಲ್ವ್ ಮಾಡೋದಂತ ನೋಡ್ತಾ ಹೋಗೋಣ. ಏನಿಲ್ಲ, ನಮ್ಮ ಟೆಲಿಗ್ರಾಮ್ ಅಕೌಂಟಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಆ G-mail link. ಆ G-mail link ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಅರ್ಜಿ ಸಂಖ್ಯೆ ಹಾಕಿ, ಮತ್ತು ನಿಮ್ಮ ಪೇಮೆಂಟ್ ಏನು ಮಾಡಿದ್ರಲ್ಲ, ಆ ಪೇಮೆಂಟ್ ಸ್ಕ್ರೀನ್ಶಾಟ್ನ ನೀವು ಅಲ್ಲಿ ಹಾಕಿದರೆ 2 ದಿವಸದೊಳಗೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಾಗೆ ನಾವು ಹೇಗೆ ಜಿಮೇಲ್ಗೆ ಅರ್ಜಿ ಸಂಖ್ಯೆ ಮತ್ತು ಫೋಟೋನ, ಅಂದರೆ ಸ್ಕ್ರೀನ್ಶಾಟ್ನ ಹೇಗೆ ಕಳಿಸೋದಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ನೋಡ್ತಾ ಹೋಗಿ, ಓಕೆನಾ? ನಮ್ಮ ಟೆಲಿಗ್ರಾಮ್ ಅಕೌಂಟಲ್ಲಿ ಒಂದು ಲಿಂಕ್ ಹಾಕಿದ್ದೀವಿ, vaopayment@gmail.com ಅಂತ. ಅದ್ಮೇಲೆ ಕ್ಲಿಕ್ ಮಾಡಿ, ಓಪನ್ ಮಾಡಿ. ಇಲ್ಲಿ ಎಂತ ಮಾಡಬೇಕಿಲ್ಲ, ಫ್ರಮ್ ಅದೇ ತಗೊಂಡಿರುತ್ತೆ, ಟೂನು ಕೂಡ ಅದೇ ತಗೊಂಡಿರುತ್ತೆ. ನೀವು ಏನಿಲ್ಲ, ಜಸ್ಟು ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಆದ್ಮೇಲೆ ಇಲ್ಲಿ ಏನು ಟೈಪ್ ಮಾಡಬೇಕಂದ್ರೆ ಅಪ್ಲಿಕೇಶನ್ ಪೇಮೆಂಟ್ not update ಅಂತ ಇದಿಷ್ಟು ಟೈಪ್ ಮಾಡಿ. ಅದಾದಮೇಲೆ ತಳಗೆ ಬಂದು REG number, ಅಂದರೆ ರಿಜಿಸ್ಟರ್ ನಂಬರ್ ಬಂದಿರುತ್ತೆ ನಿಮಗೆ, ಆ ರಿಜಿಸ್ಟರ್ ನಂಬರ್ನ ಹಾಕಿ ತಳಗೆ. ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್, ಓಕೆನಾ? ಡೇಟ್ ಆಫ್ ಬರ್ತ್ ಹಾಕಿದ್ದಾದಮೇಲೆ ಪೇಮೆಂಟ್ ಸ್ಕ್ರೀನ್ಶಾಟ್ನ ಹೇಗೆ ಅಪ್ಲೋಡ್ ಮಾಡಬೇಕಂದ್ರೆ, ಮೇಲೆ ಸ್ವಲ್ಪ ರೌಂಡ್ ಶೇಪ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಟ್ಯಾಚ್ ಫೈಲ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಸ್ಕ್ರೀನ್ಶಾಟ್ ಇರುತ್ತಲ್ಲ, ಅದನ್ನ ಸ್ಕ್ರೀನ್ಶಾಟ್ನ ಅಪ್ಡೇಟ್ ಮಾಡಿ, ಓಕೆನಾ? ಅದಾದಮೇಲೆ ಮೇಲೆ ಸ್ವಲ್ಪ ಆ್ಯರೋ ಮಾರ್ಕ್ ಇದೆಯಲ್ಲ, ಸೆಂಡಿಂಗ್ ಆಪ್ಷನ್, ಅದನ್ನ ಕ್ಲಿಕ್ ಮಾಡಿ. ಇದಾದಮೇಲೆ ನಾವು ಹೇಗೆ ನಮ್ಮ ಸೊಲ್ಯೂಷನ್ ಅವರು ರಿಪ್ಲೈ ಮಾಡಿದ್ರು ಅಂತ ನೋಡ್ಕೊಳೋದಾದರೆ, ನಿಮ್ಮ G-mail ಓಪನ್ ಮಾಡಿ. ನಿಮ್ಮ G-mail ಓಪನ್ ಮಾಡಿದ ಮೇಲೆ ಮೇಲೆ ತ್ರೀ ಡಾಟ್ ಇರುತ್ತೆ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಸೆಂಟ್ ಆಪ್ಷನ್ ಅಂತ ಇದೆ ನೋಡಿ, ಅದನ್ನ ಒತ್ತಿ. ಅದಾದಮೇಲೆ ಇಲ್ಲಿ ಹೋಗಿರುತ್ತೆ, ನಿಮ್ಮ VAO payment ಇರುತ್ತೆ. ಅದಾದಮೇಲೆ ಕೆಳಗೆ ರಿಪ್ಲೈ ಮಾಡಿರ್ತಾರೆ, ಓಕೆನಾ? 2 ದಿವಸ ಆದಮೇಲೆ ರಿಪ್ಲೈ ಮಾಡಿರ್ತಾರೆ. ಈಸಿಯಾಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? Thank you.